ಸ್ನೇಹಿತರೆ ನಮಸ್ಕಾರ. ಈ ವಾರದ ಒಂದು ಎಪಿಸೋಡ್ ಅಂದರೆ ಭಾನುವಾರದ ಎಪಿಸೋಡು ಯಾವ ರೀತಿ ಇರುತ್ತೆ ಅಂದರೆ ಫುಲ್ ಫನ್ನಾಗಿ ಫುಲ್ ಕಾಮಿಡಿಯಾಗಿರುತ್ತೆ. ತುಂಬ ಚೆನ್ನಾಗಿ ಕಾಮಿಡಿ ಮಾಡ್ಕೊತ ಗಿಲ್ಲಿ ಜೊತೆ ಮತ್ತು ಕಿಚ್ಚ ಸುದೀಪ್ ಅವರು ಫುಲ್ಲು ನಗಾಡ್ಕೊಂಡು ತುಂಬ ಚೆನ್ನಾಗಿ ಎಪಿಸೋಡ್ ನಡೆಯುತ್ತೆ ಅಂತಲೇ ಹೇಳ್ಬೋದು. ಆ ದೃಷ್ಟಿ ಒಂದು ಏನು ಜಾನ್ವಿ ಮತ್ತು ಅಶ್ವಿನಿ ದೃಷ್ಟಿ ತೆಗೆಯೋದ್ರ ಮೂಲಕ ಒಂದು ಏನೋ ಒಂದು ಕಾಮಿಡಿ ತೆಗೆದು ಈ ಒಂದು ಭಾನುವಾರದ ಎಪಿಸೋಡ್ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದಕ್ಕೂ ಮುಂಚೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ, ಅವತ್ತು ಗೆಜ್ಜೆ ವಿಚಾರನ ರಕ್ಷಿತಾಗೆ ಎಷ್ಟು ಹರ್ಟ್ ಮಾಡಿದ್ರು ಅಶ್ವಿನಿ ಜಾನ್ವಿ ಸೇರಿಕೊಂಡು ಇಬ್ಬರೂ ಮನೆ ಮಂದಿಗೆಲ್ಲರಿಗೂ ಯಾಮರ್ಸಿದ್ರಲ್ವ. ಅವತ್ತು ಏನು ಅವರು ಮೋಸದಿಂದ ಒಂದು ರಕ್ಷಿತೆಗೆ ಅಳಿಸಿದ್ರಲ್ವ, ಅವತ್ತು ಮಾಡಿದ್ದ ಕರ್ಮಕ್ಕೆ ನಿನ್ನೆ ರಿಟರ್ನ್ ಆಯಿತು ಅಂತ ಅನ್ಕೋತೀನಿ. ಯಾಕಪ್ಪ ಅಂತಂದರೆ ನಿಜವಾಗ್ಲೂ ನಿನ್ನೆ ಅಶ್ವಿನಿ ಬೈಯೋದ್ರ ಮೂಲಕನೇ ಜೊತೆಗೆ ಬೈದು ಎಷ್ಟು ಬೈದರೂ ಕೂಡ ಅವರು ತಮ್ಮಷ್ಟು ತಾವು ಬಿಟ್ಕೊಡಲ್ಲ ಅಂತ ಅಂದ್ಕೊಂಡಿನಿ. ಯಾಕಂತಂದರೆ ಇನ್ನೂ ಚೆನ್ನಾಗಿ ಉಗಿಬೇಕಿತ್ತು ಅಶ್ವಿನಿಗೆ, ಆದರೂ ಸ್ವಲ್ಪ ಉಗ್ದಿಲ್ಲ ನನ್ನ ಪ್ರಕಾರ. ನಾನು ಹೇಳೋದಾದರೆ ಇನ್ನೂ ಚೆನ್ನಾಗಿ ಉಗಿಬೇಕಿತ್ತು ಅಷ್ಟೇ. ಅವ್ರು ಮಾಡುವಂಥ ಒಂದು ಕಚಡ ಕೆಲಸಕ್ಕೆ ಎಲ್ಲ ನಾನೇ ನಾನೇ ನಂದೇ ಆಗಬೇಕು ಹಂಗೆ ಹಿಂಗೆ ಅಂತ ಹೇಳ್ತಾರಲ್ವ, ಮರ್ಯಾದೆ ಸೆಲ್ಫಿಸ್ಟು ಹಂಗೆ ಹಿಂಗೆ ಅಂತ ಬಿಗ್ ಬಾಸ್ ಮನೆಯಲ್ಲಿ ನಡೆಯಲ್ಲ. ಅಂತಂದರೆ ಅವ್ರವ್ರ ಇಷ್ಟಕ್ಕೆ ಅವ್ರು ಇರ್ತಾರೆ. ತನ್ನ ಇಷ್ಟಕ್ಕೆ ತನಗೆ ಏನು ಮರ್ಯಾದೆ ಬೇಕೋ ಅವರು ಕೂಡ ಅದು ಮರ್ಯಾದೆ ಬೇಕಲ್ವ ಇನ್ನೊಬ್ರಿಗೆ ಕೂಡ. ತಾನು ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ತಾರ ನನಗೆ ಮರ್ಯಾದೆ ಬೇಕು ರೆಸ್ಪೆಕ್ಟ್ ಬೇಕು ಅಂತ, ಇನ್ನೊಬ್ರಿಗೆ ಕೂಡ ಅದು ನನಗೂ ಬೇಕು ಮರ್ಯಾದೆ ಅಂತ ಅವರು ಕೂಡ ಎಕ್ಸ್ಪೆಕ್ಟ್ ಮಾಡ್ತಾರೆ, ಓಕೆನಾ. ಅದೆಲ್ಲ ನೋಡೋದಾದರೆ ನಿನ್ನೆ ಅಶ್ವಿನಿಗೆ ಇನ್ನೂ ಚೆನ್ನಾಗಿ ಬೈಬೇಕಿತ್ತು ನನ್ನ ಅನಿಸಿಕೆ ಪ್ರಕಾರ. ಆದರೂ ಪರವಾಗಿಲ್ಲ, ಚೆನ್ನಾಗೇ ಬೈದಿದ್ದಾರೆ, ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಅಂದರೆ ಪ್ರೋಮೋ ಪ್ರಕಾರ ಬೈದಿಲ್ಲ. ಪ್ರೋಮೋದಲ್ಲಿ ಹಬ್ಬ ಉರಿತಾ ಇದೆ, ಸಂಕಟ ಹೊಟ್ಟೆ ಎಲ್ಲ ತಳಮಳ ಆಗ್ತಾ ಇದೆ ಅಂತ ಅಂದ್ಕೊಂಡಿದ್ವಿ. ಪ್ರೋಮೋ ನೋಡಿದ್ರೆ ಅಷ್ಟು ಸ್ಟ್ರಾಂಗ್ ಆಗಿತ್ತು, ಬಟ್ ಎಪಿಸೋಡ್ ಮಾತ್ರ ಸ್ವಲ್ಪ ಸಾಧಾರಣ ಇತ್ತು ಅಂತ ಹೇಳ್ಬೋದು. ಆದರೂ ಕೂಡ ಪರವಾಗಿಲ್ಲ, ಕಿಚ್ಚ ಸರ್ ಸ್ವಲ್ಪ ತಿಳುವಳಿಕೆ ಹೇಳೋದ್ರ ಮೂಲಕ ಕೂಡ ಬೈದರು, ಅರ್ಥ ಮಾಡಿಸ್ಕೊಂಡ್ರು, ಅರ್ಥ ಮಾಡಿದ್ರು ಅಂತ ಹೇಳ್ಬೋದು. ಆದರೆ ಅವರು ಅರ್ಥ ಮಾಡಿಕೊಂಡು ಇನ್ನು ಮುಂದೆ ಬಿಗ್ ಬಾಸ್ ಮನೇಲಿ ಆಟ ಆಡಿದ್ರೆ ತುಂಬ ಚೆನ್ನಾಗಿರ್ತಾ ಇತ್ತು ಅಂತ ಹೇಳ್ಬೋದು. ಓಕೆ, ಈ ಗೆಜ್ಜೆ ವಿಚಾರ ಬರೋಣ. ಅವತ್ತು ಗೆಜ್ಜೆನ ತಾವೇ ಅಲ್ಲಾಡಿಸಿ ಅದು ರಕ್ಷಿತ ಮೇಲೆ ನಾಗವಲ್ಲಿ ಹಂಗೆ ಹಿಂಗೆ ದೆವ್ವ ಗಿವ್ವ ಅಂತ ಆರೋಪ ಮಾಡಿದರು. ಅವ್ರಿಗೆ ಎಷ್ಟು ಹತ್ತಿದೆ ಅಂದರೆ ಅವತ್ತು ತುಂಬ ನಿಜವಾಗ್ಲೂ ಬೇಜಾರಾಗುತ್ತೆ. ಇವತ್ತವರೆಗೂ ನಮ್ಮ ಕಣ್ಣಲ್ಲಿ ನೀರು ಬರುತ್ತೆ. ಆ ಒಂದು ಸ್ವಲ್ಪ ವೀಡಿಯೋ ನೋಡಿದರೆ ಕಣ್ಣಲ್ಲಿ ನೀರು ಬರುತ್ತೆ. ಅಷ್ಟು ಟಾರ್ಚರ್ ಕೊಟ್ಟರು ಅವಾಗ ಆ ಹುಡುಗಿಗೆ. ಅವ್ರಿಗೆ ಮನಸ್ಸಾದರೆ ಹೇಗೆ ಬಂತು ಅಂತ ಅನ್ಕೋತೀನಿ. ಅಷ್ಟೆಲ್ಲ ರಂಪಾಟ ಮಾಡಿದರು, ಅದು ರಕ್ಷಿತ ಮೇಲೆ ಹಾಕಿದರು. ಓಕೆ, ಒಂದಿನ ಸತ್ಯ ಗೊತ್ತಾಯಿತು. ಸುದೀಪ್ ಸರ್ ಅವತ್ತು ಕ್ಲಾಸ್ ತೊಗೊಂಡಿದ್ರು ನಾರ್ಮಲಾಗಿ, ತುಂಬ ಖಡಕ್ಕಾಗಿ ವಾರ್ನ್ ಮಾಡಿಲ್ಲ ಅಶ್ವಿನಿಗಾದ್ರೂ, ನಾರ್ಮಲಾಗಿ ಅಶ್ವಿನಿಗೆ ವಾರ್ನ್ ಮಾಡಿದರು. ಅದೆಲ್ಲ ಆದಮೇಲೆ ಮತ್ತೆ ರಘು ಗಿಲ್ಲಿ ಜೊತೆ ಜಗಳ ಆಗುತ್ತೆ. ಅದು ಅಲ್ಲಿ ಕೂಡ ಜಗಳ ಆದಾಗ ಕೂಡ ರೆಸ್ಪೆಕ್ಟ್ ಕೊಡಿ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಬರೀ ಏನಪ್ಪ ಅಂತಂದರೆ ಇವ್ರ ಮೂಲಕನೇ ಎಲ್ಲ ಇಡೀ ಮನೆಗೆ ಜಗಳ ಆಗೋದು, ಅದು ನೆನ್ಪಿಟ್ಕೊಳ್ಳಿ. ಈ ಅಶ್ವಿನಿ ಇಲ್ಲ ಅಂತಂದರೆ ಜಗಳನೇ ಇರೋದಿಲ್ಲ. ಅಶ್ವಿನಿ ಇದ್ದರೆ ಮಾತ್ರ ಜಗಳ ಅನ್ನೋದು ಬರೋದು. ಪ್ರತಿಯೊಬ್ಬರು ಒಬ್ಬರ ಹತ್ರನೂ ಇವ್ರ ಜಗಳ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಅದ್ರ ಮೂಲ ಅಶ್ವಿನಿನೇ ಅಂತ ಹೇಳ್ಬೋದು ಸ್ನೇಹಿತರೆ. ಅವತ್ತೇನು ಮೋಸ ಆಯ್ತಲ್ವ ರಕ್ಷಿತಾಗೆ, ಇವತ್ತು ಅಶ್ವಿನಿ ಬೈಗಳ ಒಂದು ಜೊತೆಗೆ ರಕ್ಷಿತಾ ಪುಟ್ಟಿಗೆ, ಟಗರು ಪುಟ್ಟಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದು ತುಂಬ ಸಂತೋಷ ಆಯಿತು ನಿಜವಾಗ್ಲೂ. ಹೋದ ವಾರನೇ ಸಿಗಬೇಕಿತ್ತು, ಬಟ್ ಹೋದ ವಾರ ಧನುಗೆ ಸಿಕ್ತು. ಹಿಂದಿನ ವಾರ ಯಾರಿಗೂ ಸಿಗಲಿಲ್ಲ, ಕೊಡಲಿಲ್ಲ, ಯಾರಿಗೂ ಕಿಚ್ಚನ ಚಪ್ಪಾಳೆ ಸಿಗಲಿಲ್ಲ. ಹೋದ ವಾರ ಧನುಗೆ ಸಿಕ್ತು. ಅದಾದಮೇಲೆ ಈ ವಾರ ರಕ್ಷಿತಾ ಪುಟ್ಟಿಗೆ ಸಿಕ್ತು. ತುಂಬ ಖುಷಿ ಆಯಿತು. ಇಡೀ ಕರ್ನಾಟಕ ಜನ ತುಂಬ ಖುಷಿ ಪಡ್ತಾರೆ. ಎಲ್ಲ 99% ರಕ್ಷಿತಾ ಪುಟ್ಟಿ ಸಿಕ್ಕಿದ್ದು ತುಂಬ ಖುಷಿಯಾಗುತ್ತೆ. 1% ಮಾತ್ರ ಸ್ವಲ್ಪ ಬೇಜಾರಾಗಿದೆ, ಯಾಕಂದರೆ ಅವ್ರಿಗೆ ವಿರುದ್ಧ ಇದ್ದೇ ಇರ್ತಾರಲ್ವ, ಬೇಜಾರು ಅನ್ನೋದು ಇದ್ದೇ ಇರುತ್ತೆ. ಬಟ್ 99% ಮಾತ್ರ ರಕ್ಷಿತಾ ಪುಟ್ಟಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದು ತುಂಬ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ನನಗೂ ಕೂಡ ತುಂಬ ಖುಷಿ ಆಯಿತು. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಸಿಕ್ಕರೆ ರಕ್ಷಿತಾ ಪುಟ್ಟಿಗೆ ಸಿಕ್ಕುತ್ತೆ ಅಂತಂದ್ಬಿಟ್ಟು. ಅಂದಂಗೆ ರಕ್ಷಿತಾ ಪುಟ್ಟಿಗೆ ಇವತ್ತು ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ, ತುಂಬ ಖುಷಿ ಆಗುತ್ತೆ. ನೋಡಿದ್ರಲ್ವ ಕರ್ಮ ರಿಟರ್ನ್ ಅನ್ನೋದು ಇದಕ್ಕೆ. ಅವತ್ತೇನು ಮಾಡಿದ ಮೋಸಕ್ಕೆ ಇವತ್ತು ಅಶ್ವಿನಿ ಬೈಗಳ ಜೊತೆಗೆ ಕಿಚ್ಚನ ಒಂದು ಚಪ್ಪಾಳೆ ಸಿಕ್ತು ಅಂತಂದರೆ ಅದು ಯಾವ ರೀತಿ ತೊಗೋಬೇಕಲ್ವ. ಅಲ್ಲಿ ಬೈತಾ ಇದ್ದಾರೆ, ಉರ್ಕೊತಾ ಇದ್ದಾರೆ ಅಶ್ವಿನಿ. ಇಲ್ಲಿ ಯಾರು ರಕ್ಷಿತಾಗೆ ಕಿಚ್ಚನ ಚಪ್ಪಾಳೆ ಸಿಗುತ್ತೆ. ಹೆಂಗಾಗ್ಬಿಡ ಅಶ್ವಿನಿಗಲ್ವಾ, ಏನಂತೀರ ಇದಕ್ಕೆ? ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅಶ್ವಿನಿ ಮಾತ್ರ ಉರಿ ಬಿದ್ದಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮತ್ತು ಇಲ್ಲೇನಪ್ಪ ಅಂತಂದರೆ ಈ ಒಂದು ಎಪಿಸೋಡ್ ಹೆಂಗೆ ಅಂತಂದರೆ ದೃಷ್ಟಿ ತೆಗೆಯೋದು, ತಮ್ಮಷ್ಟಕ್ಕೆ ತಾವೇ ದೃಷ್ಟಿ ತಗೊಂಡು ಮನೆಯಿಂದ ಆಚೆ ಹೋಗುವಂತೂ ಖಂಡಿತವಾಗ್ಲೂ ನಡೀತಂತಲೇ ಹೇಳ್ಬೋದು. ತಾವೇನು ದೃಷ್ಟಿ ತಗೊಂಡ್ರೋ ಆ ದೃಷ್ಟಿ ತೆಗೆಯೋದ್ರ ಮೂಲಕನೇ ಒಂದು ಮನೆ ಬಿಟ್ಟು ಹೋಗ್ತೀನಿ ಅಂತ ಹೊರಟಿದ್ರಲ್ವ ಅಶ್ವಿನಿಯವರು, ಅದರ ಪರಿಣಾಮ, ದೃಷ್ಟಿ ತೆಗೆಯೋದು ಪರಿಣಾಮ ಅವರು ಮನೆ ಬಿಟ್ಟು ಆಚೆ ಹೋಗುವಷ್ಟರ ಮಟ್ಟಿಗೆ ನಡೆದು ಹೋಗಿದೆ. ನೋಡ್ತಾ ಇರ್ಬೋದು ದೃಷ್ಟಿ. ಇಲ್ಲಿ ಪ್ರೋಮೋದಲ್ಲಿ ಏನಪ್ಪ ಅಂತಂದರೆ ಜಾನ್ವಿ ಇವಾಗ ಎಲ್ಲರಿಗೂ ದೃಷ್ಟಿನ ತೆಗಿಬೇಕು ಆ ರೀತಿ ಕಿಚ್ಚ ಸರ್ ಅವರು ಹೇಳಿರ್ತಾರೆ. ಅದಕ್ಕೆ ರಕ್ಷಿತೆಗೆ ನಿವಾಳಿ ಅಂದರೆ ದೃಷ್ಟಿ ತೆಗಿಬೇಕಾದ್ರೆ ರಕ್ಷಿತಾ ಹೇಳ್ತಾರೆ, ನೀವೆಲ್ಲನೂ ಹೇಳಬೇಕು, ಆ ಕಣ್ಣು ಈ ಕಣ್ಣು ನರಿ ಕಣ್ಣು ನಾಯಿ ಕಣ್ಣು ಮನುಷ್ಯರ ಕಣ್ಣು ಎಲ್ಲರ ಹೆಸರು ಹೇಳಿಬಿಟ್ಟು ನನಗೆ ದೃಷ್ಟಿ ತೆಗಿ ಅಂತ ಹೇಳ್ತಾರೆ ರಕ್ಷಿತಾ. ಅದೇ ರೀತಿ ಎಲ್ಲರೂ ಬಿದ್ದು ಬಿದ್ದು ನಗ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. Thank you.